Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಯಾವುದೇ ನನ್ನ ಡೈಲಿ ರೂಟೀನ್ ಆಗಲಿ ಅಥವಾ ರೆಸಿಪಿನಾಗಲಿ ಶೇರ್ ಮಾಡ್ಕೋತಾ ಇಲ್ಲ, ಒಂದಿಷ್ಟು ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಮಗೆ ಬೆಳಗ್ಗೆ ಡೈಲಿ ರೂಟೀನಲ್ಲಿ ನಾವು ಏನೆಲ್ಲ ಕಿಚನ್ ಟಿಪ್ಸ್ನ ಅಳವಡಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಟಿಪ್ಸ್ ಹೇಗೆ ಬಂದಿದೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯುತ್ತಿರುತ್ತೇನೆ. ಬನ್ನಿ, ಇವತ್ತಿನ ಟಿಪ್ಸ ಏನೇನೆಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬಾ ಈಸಿಯಾಗಿ, ಅಂದರೆ ನಾವು ಈ ರೀತಿ ಮೊದಲೆಲ್ಲ ಮಾಡಿಟ್ಕೊಂಡ್ರೆ ನಮ್ಗೆ ಬೆಳಗ್ಗೆ ಈಸಿ ಆಗುತ್ತೆ ನೋಡಿರಿ. ಅದ್ರ ಸಲುವಾಗಿ ಈ ಟಿಪ್ಸ್ನ ನಾನು ಕೂಡ ಮಾಡಿದ್ದೀನಿ, ನೀವು ಕೂಡ ಮಾಡಿ ಅಂತ ಹೇಳ್ತಾ ಈ ಟಿಪ್ಸ್ನ ನೋಡೋಣ್ರಿ. ಈಗ ಕಿಚನಲ್ಲಿ ನಿಮಗೆ ಡೈಲಿ ಯೂಸ್ ಆಗುವಂಥ ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ, ಮೊದಲನೇ ಟಿಪ್ಸು ನಾನು ಹುಣಸೆ ಹಣ್ಣ ಪೇಸ್ಟ್ನ ಯಾವ ರೀತಿ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ಈ ಬ್ಯುಸಿ ಲೈಫಲ್ಲಿ ನಾವು ಬೆಳಗ್ಗೆ ಎದ್ದು ಎಲ್ಲನೂ ಪ್ರಿಪ್ರೇಷನ್ ಮಾಡಿಕೊಂಡು ಅಡುಗೆ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ರೀ. ಅದ್ರ ಸಲುವಾಗಿ ಈ ರೀತಿ ನಾವು ಪೇಸ್ಟ್ ಮಾಡಿಟ್ಕೊಂಡ್ರೆ ಅನುಕೂಲ ಆಗುತ್ತೆ. ನೋಡಮ್ರಿ ಯಾವ ರೀತಿ ಪೇಸ್ಟ್ ಮಾಡೋದಂತ. ನಾನು ಇಷ್ಟು ಹುಣಸೆಹಣ್ಣ ತೊಗೊಂಡೀನಿ ರೀ. ಈ ಹುಣಸೆಹಣ್ಣ ಈ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೋಡಿರಿ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನೀರನ್ನ ಈ ರೀತಿ ಬಿಸಿ ಮಾಡಿಕೊಂಡು ಹುಣಸೆ ಹಣ್ಣಿಗೆ ಸೇರಿಸ್ಕೋಬೇಕ್ರಿ. ನೋಡಿ, ಹುಣಸೆ ಹಣ್ಣಿಗೆ ಒಂದು ಸ್ಪೂನ್ ಉಪ್ಪು ಹಾಕೊಂಡಿನಿ. ಈಗ ಬಿಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಇದನ್ನು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಳ್ಳಮ್ರಿ. ಹದಿನೈದು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈಗ ಹುಣಸೆಹಣ್ಣು ಬಿಸಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟ್ ಆಗಿದೆ. ಅದನ್ನು ನಾವೀಗ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನೋಡಿರಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದನ್ನು ನಾವೀಗ ಸ್ಮ್ಯಾಶ್ ಮಾಡಿಕೊಂಡ್ರೆ ಪೇಸ್ಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ನೋಡಿರಿ. ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಈ ರೀತಿ ಪೇಸ್ಟು ರೆಡಿಯಾಗಿದೆ. ಇದನ್ನು ನೋಡಿರಿ, ನಾನೀಗ ಒಂದು ಸಾಣ್ಗೆ ಇರುತ್ತಲ್ಲ, ಹಿಟ್ಟು ಸೋಸೋ ಸಾಣ್ಗೆರಾಗಿರ್ಬೋದು, ಈ ರೀತಿ ಸಾಣ್ಗ್ಯಾಗ ಸೋಸ್ಕೊಂಡ್ರೆ ಪೇಸ್ಟು ಕರೆಕ್ಟಾಗಿ ಬರುತ್ತೆ ನೋಡಿರಿ. ನಾವು ದಿನಾಲು ಬೇಕಾದಾಗೆಲ್ಲ ನಾವು ಈಗ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡು ನಾವು ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಸಲುವಾಗಿ ನಮ್ಗೆ ಟೈಮ್ ಸಿಕ್ಕಾಗ ಈ ರೀತಿ ನಾವು ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೂ ಕೂಡ ಡೈಲಿ ಹೆಲ್ಪ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನಾನು ಕೂಡ ಇಷ್ಟು ಟಿಪ್ಸ್ನ ಒಂದೇ ದಿನವೇ ಮಾಡಿದ್ದು, ಯಾಕಂದರೆ ಡೈಲಿ ಬೇಕೇ ಬೇಕ್ರಿ ನಮಗೆ ಇವು.
ಈ ರೀತಿ ಸಾಣ್ಗೆಯಲ್ಲಿ ಸೋಸ್ಕೊಂಡ್ರೆ ಬೇಗನೆ ಪೇಸ್ಟು ರೆಡಿಯಾಗುತ್ತೆ ನೋಡಿರಿ. ನಿಮ್ಮ ಕಡೆ ಈ ರೀತಿ ಸಾಣ್ಗೆ ಇಲ್ಲಾಂದ್ರೂ ಕೂಡ ಹಿಟ್ಟು ಸೋಸೋ ಸಾಣ್ಗೆಯಲ್ಲಿ ಕೂಡ ನಾವು ಈ ರೀತಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ನಮ್ಗೆ ಡೈಲಿ ಯೂಸ್ ಆಗೇ ಆಗುತ್ತೆ. ನಾವು ಇದನ್ನು ಕಮ್ಮಿ ಅಂದ್ರೆ ಹತ್ತರಿಂದ ಹದಿನೈದು ದಿವಸ ಯೂಸ್ ಮಾಡ್ಕೋಬೋದು. ನಮ್ಗೆ ಟೈಮ್ ಸಿಕ್ಕಾಗ ಈ ರೀತಿ ಮಾಡಿ ಪೇಸ್ಟ್ ಮಾಡಿ ರೆಡಿ ಮಾಡಿಟ್ಕೊಂಡು ನಾವು ಬೆಳಗ್ಗೆ ಒಂದೊಂದು ಸ್ಪೂನು ಅಡುಗೆಗೆ ಯೂಸ್ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಹುಣಸೆಹಣ್ಣು ಇರಲಾರ್ದೆ ಅಡುಗೆನೇ ಜಾಸ್ತಿ ಮಾಡೋಂಗಿಲ್ಲ. ನಾವಂತೂ ಫಿಕ್ಸ್ ಡೈಲಿ ಇದು ಬೇಕೇ ಬೇಕ್ರಿ. ನಾನು ಕೂಡ ಯೂಸ್ ಆಗುತ್ತೆ ಅಂಥೇಳಿ ಮಾಡ್ಕೊಂಡಿದ್ದು ಪೇಸ್ಟ್ ನೋಡಿ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಈ ಟಿಪ್ಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎರಡನೇ ಟಿಪ್ಸು ಯಾವುದಂತ ನೋಡಮ್ರಿ. ಎರಡನೇ ಟಿಪ್ಸು ಬೆಳ್ಳುಳ್ಳಿ ಸಿಪ್ಪೆ ಈಸಿಯಾಗಿ ಯಾವ ರೀತಿ ತೆಗೆಯೋದಂತ ನೋಡಮು. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಡು ಅಡುಗೆ ಮಾಡೋದಂದರೆ ಲೇಟ್ ಆಗುತ್ತೆ. ನಾವು ಮೊದಲೇ ಈ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದಿಟ್ಟು ಸ್ಟೋರ್ ಮಾಡಿಟ್ಟರೆ ಒಂದು ಹತ್ತರಿಂದ ಹನ್ನೆರಡು ದಿವಸ ನಾವು ಯೂಸ್ ಮಾಡ್ಬೋದು. ಈಗ ನೋಡ್ರಿ, ಜಾಸ್ತಿ ಬೆಳ್ಳುಳ್ಳಿ ಸುಲಿಯೋದ್ರಿಂದ ಕೂಡ ಉಗುರು ಕೂಡ ನೋವಾಗುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಯಾವ ರೀತಿ ಬೆಳ್ಳುಳ್ಳಿ ಸಿಪ್ಪೆನ ತಗೊಳ್ಳೋದಂತ ನೋಡಮು. ಬೆಳ್ಳುಳ್ಳಿನ ಈ ರೀತಿ ಮಾಡಿಕೊಂಡು ಈಗ ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು ಹೆಂಗಂತ ನೋಡಮ್ರಿ. ನಾನೀಗ ಹಂಚು ಕೂಡ ಬಿಸಿ ಮಾಡ್ಕೊಂಡಾಗಿದೆ ನೋಡಿ. ಈ ಹಂಚಲ್ಲಿ ಬಿಸಿ ಹಂಚಲ್ಲಿ ಈ ರೀತಿ ಬೆಳ್ಳುಳ್ಳಿನ ಒಂದು ನಾಲ್ಕರಿಂದ ಐದು ನಿಮಿಷ ಹಾಕ್ಕೊಂಡು ಆಮೇಲೆ ಸಿಪ್ಪೆ ತಗೊಂಡ್ರೆ ಈಸಿ ಆಗುತ್ತೆ. ಯಾಕಂದರೆ ಬೆಳಗ್ಗೆ ನಾವು ಅಡುಗೆ ಮಾಡೋ ಅವಸರದಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ತಕ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ನೋಡಿ, ನೀವು ಕೂಡ ಮಾಡಿ ನೋಡಿ ಒಮ್ಮೆ. ಒಂದು ನಾಲ್ಕರಿಂದ ಐದು ನಿಮಿಷ ಬಿಸಿ ತವಾದ ಮೇಲೆ ಬೆಳ್ಳುಳ್ಳಿದ್ದು ಈಗ ಇದನ್ನು ಸಿಪ್ಪೆ ಹೇಗೆ ಬಿಡಿಸೋದಂತ ನೋಡಮು. ಈ ಥರ ಒಂದು ಕಾಟನ್ ಬಟ್ಟೆನ ಅಥವಾ ಕಿಚನ್ ಟಾವೆಲ್ನ ಹಾಕ್ಕೊಂಡು ಇದರಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸೋದು ಹೇಗಂತ ನೋಡಮು. ನಾನೀಗ ಬೆಳ್ಳುಳ್ಳಿನ ಈ ಟವಲ್ಗೆ ಹಾಕೋತೀನಿ ರೀ. ನೋಡಿ, ಈ ಥರ ಟವೆಲಲ್ಲಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಒಂದು ಹಿಂಗೆ ಮಾಡಿಕೊಂಡ್ರೆ ಸಿಪ್ಪೆ ಎಲ್ಲ ರಿಮೂವ್ ಆಗ್ತಾವೆ ನೋಡ್ರಿ. ತುಂಬಾ ಈಸಿ ಅದು. ನಮ್ಮ ಟೈಮ್ ಇರಲಾರ್ದಾಗ ಈ ರೀತಿ ಮಾಡಿಕೊಂಡು ಮೊದಲೇ ಸ್ಟಾಕ್ ಮಾಡಿಟ್ಕೊಂಡ್ರೆ ನಮಗೂ ಕೂಡ ಡೈಲಿ ಯೂಸ್ ಆಗ್ತವೆ. ಇಲ್ಲಾಂದ್ರೆ ನಾವೇನಾದರೂ ಚೂಡ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ಮಾಡ್ಬೇಕಂದ್ರೂ ಕೂಡ ಈ ರೀತಿ ನಾವು ಮೊದಲೇ ಮಾಡಿ ಇಟ್ಕೊಂಡು ಮಾಡ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ಕೈಲೇ ಒಂದೊಂದೇ ಪೀಸು ತೆಗೆಯೋದಾದರೆ ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಹತ್ತದ್ರಿ. ನೋಡಿ, ಈಗ ತೋರಿಸ್ತೀನಿ ನಿಮ್ಗೆ. ನೋಡಿ, ಸಿಪ್ಪೆ ಎಲ್ಲ ಯಾವ ರೀತಿ ಆಗ್ಯಾವ ಅಂಥೇಳಿ ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡಿರಿ, ಏನೂ ಜಾಸ್ತಿ ಬೇಕಾಗಿಲ್ಲ. ನಾವು ಸಿಪ್ಪೆ ಸುಲಿಯೋದು ಈ ರೀತಿ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ, ಈಸಿ ಕೂಡ ಆಗುತ್ತೆ. ಎಲ್ಲ ಸಿಪ್ಪೆ ಕೂಡ ರಿಮೂವ್ ಆಗ್ಯಾವ ನೋಡ್ರಿ.
ಈ ರೀತಿ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ನಮಗೂ ಕೂಡ. ನೋಡಿ, ಬೆಳ್ಳುಳ್ಳಿ ಸಿಪ್ಪೆ ತಗೊಂಡಾಗಿದೆ ಫ್ರೆಂಡ್ಸ. ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಹಂಚು ಅಥವಾ ಕಡಾಯಿನ ಕಾಯ್ಲಕ್ಕೆ ಇಟ್ಕೊಂಡು ಒಂದು ಸ್ವಲ್ಪನೇ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ನೀವು ಯಾವ ಮೆಣಸಿನ್ಕಾಯಿ ಬೇಕಾದರೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಯಾಕಂದರೆ ಈಗ ಚಿಲ್ಲಿ ಫ್ಲೇಕ್ಸು ಜಾಸ್ತಿನೇ ಯೂಸ್ ಮಾಡೋದಾಗಿದೆ. ಯಾಕಂದರೆ ಇಟಾಲಿಯನ್ಸ್ ಫುಡ್ಗಳಿಗೆ ಚಿಲ್ಲಿ ಫ್ಲೇಕ್ಸು ಬೇಕೇ ಬೇಕು. ಹಾಗೆ ನಾವು ಕೂಡ ನಮ್ಮ ಇಂಡಿಯನ್ಸ್ ಫುಡ್ಗಳಲ್ಲಿ ಕೂಡ ನಾವು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ತಾಯಿದ್ದೀವಿ ಇತ್ತೀಚೆಗೆ. ಅದನ್ನು ನೋಡಿರಿ, ಹೊರಗಡೆಯಿಂದ ತಂದು ನಾವು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ನಾವು ಹೆಲ್ದಿಯಾಗಿ ಮಾಡ್ಕೋಬೋದು. ನಮ್ಮ ಟೈಮ್ ಸಿಕ್ಕಾಗ ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡಿಟ್ಟರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಬಿಸಿ ತವಾದಲ್ಲಿ ಒಂದು ಸ್ವಲ್ಪನೇ ಅವು ಕ್ರಿಸ್ಪಿ ಆಗೋ ಥರ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣಗಾದ ಕೂಡಲೇ ನಾನೀಗ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ನಾಲ್ಕರಿಂದ ಐದು ನಿಮಿಷ ಬಿಸಿ ತವಾದ ಮೇಲೆ ಬಿಟ್ಟಿದ್ದೆ ರೀ, ಸ್ವಲ್ಪ ಕ್ರಿಸ್ಪಿ ಆಗ್ಯಾವು. ಈಗ ಅದನ್ನು ನಾನು ಚಿಲ್ಲಿ ಫ್ಲೇಕ್ಸ್ನ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ. ನಾವು ಈ ರೀತಿ ಮಾಡೋದ್ರಿಂದ ಕೂಡ ನಮ್ಗೆ ದುಡ್ಡು ಕೂಡ ಸೇವ್ ಆಗುತ್ತೆ, ಹಾಗೆ ಹೆಲ್ದಿ ಫುಡ್ ಕೂಡ ನಾವು ತಿನ್ಬೋದು. ನೋಡಿರಿ, ಈಗ ಸ್ವಲ್ಪ ಬಿಸಿಯಾಗಿ ಮೆಣಸಿನ್ಕಾಯಿ ನಾನು ಅದನ್ನೀಗ ತೊಗೊಂಡು ಮಿಕ್ಸಿಗೆ ಹಾಕೋತೀನಿ ರೀ. ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ, ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ಲಿಕ್ಕೆ ಕಾರಣ ಏನಂದ್ರೆ ಘಾಟ್ ಆಗಬಾರ್ದು ಅಂಥೇಳಿ ಉಪ್ಪನ್ನ ಹಾಕೋತಾ ಇದ್ದೀನಿ. ತರಿತರಿಯಾಗಿ ಮಿಕ್ಸಿ ಮಾಡಿಟ್ಕೊಂಡ್ರೆ ಇದನ್ನು ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನಾನು ಕೂಡ ಈ ರೀತಿ ತರಿತರಿಯಾಗಿ ಮಿಕ್ಸಿನ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೂ ಕೂಡ ಅಡುಗೆ ಮಾಡುವಾಗ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ, ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ಹೇಗಿದೆ ಈ ಟಿಪ್ಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಾಲ್ಕನೇ ಟಿಪ್ಸು ಈಗ ನೋಡಿರಿ, ದಿನನಿತ್ಯದಲ್ಲಿ ನಮಗೆ ಇದು ನಾಲ್ಕನೇ ಟಿಪ್ಸು ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಾರ್ದೆ ನಾವು ಯಾವುದೇ ಅಡುಗೆನ ಬೆಳಗ್ಗೆ ಮಾಡೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ನಾವು ಶುಂಠಿ ಬೆಳ್ಳುಳ್ಳಿನ ಪೇಸ್ಟು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಬೆಳ್ಳುಳ್ಳಿಗಿಂತ ಸ್ವಲ್ಪ ಶುಂಠಿ ಕಮ್ಮಿ ತೊಗೋಬೋದು. ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ ರೀ. ಮಿಕ್ಸಿ ಜಾರ್ಗೆ ಈಗ ನಾನು ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ.
ನೋಡಿರಿ, ಹೊರಗಡೆ ತಂದು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ನಾವು ಹೆಲ್ದಿಯಾಗಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅರಿಶಿಣ ಮತ್ತು ಉಪ್ಪನ್ನ ಹಾಕೋದ್ರಿಂದ ಜಲ್ದಿ ಕೂಡ ಸ್ಮೆಲ್ಲು ಚೇಂಜ್ ಆಗೋಂಗಿಲ್ಲ. ನೋಡಿರಿ, ಈ ರೀತಿ ನಾನು ಸಣ್ಣಗೆ ನುಣ್ಣಗೆ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ನೋಡಿರಿ, ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಏನು ನೀರು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ. ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ಅರಿಶಿಣ ಹಾಕಿರೋದ್ರಿಂದ ಬೇಗ ಕೂಡ ಹಾಳಾಗೋದಿಲ್ಲ. ಇದನ್ನು ನಾವು ಹತ್ತರಿಂದ ಹದಿನೈದು ದಿವಸ ಫ್ರಿಜ್ಜಲ್ಲಿಟ್ಟು ನಾವು ಯೂಸ್ ಮಾಡ್ಬೋದು ನೋಡಿರಿ. ಈ ಟಿಪ್ಸ್ ಅಂತೂ ನಿಮ್ಗೆ ಡೈಲಿ ಯೂಸ್ ಆಗೇ ಆಗುತ್ತಾ, ನೀವು ಕೂಡ ಈ ರೀತಿ ಮಾಡಿ. ಐದನೇ ಟಿಪ್ಸು, ನಮಗೆ ಡೈಲಿ ದಿನಾಲು ಬೆಳಗ್ಗೆ ಎದ್ದು ಕಟ್ ಮಾಡೋದೇ ಈರುಳ್ಳಿ. ಈ ಈರುಳ್ಳಿನ ಕಟ್ ಮಾಡಬೇಕಾದ್ರೆ ನಮಗೆ ಕಣ್ಣಲ್ಲಿ ಉರಿ ಬರೋದು ಹಾಗೆ ನೀರು ಬರೋದು ಆಗುತ್ತೆ. ಈ ರೀತಿ ನಮಗೆ ಉರಿ ನೀರು ಬರಬಾರ್ದಂದ್ರೆ ನಾವು ಯಾವ ಟಿಪ್ಸ್ನ ಯೂಸ್ ಮಾಡ್ಬೇಕಂತ ನೋಡಮ್ರಿ. ತುಂಬಾ ಈಸಿ ಫ್ರೆಂಡ್ಸ್ ಇದು. ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ಅದರಿಂದ ಮೇಲಿಂದ ಸಿಪ್ಪೆ ತೆಗಿಬೇಕ್ರಿ ಫ್ರೆಂಡ್ಸ. ಮೇಲಿನ ಸಿಪ್ಪೆ ತಗೊಂಡು ನಾವು ಇದನ್ನು ಕಣ್ಣಲ್ಲಿ ನೀರು ಬರದ ಹಾಗೆ ಉರಿ ಬರದ ಹಾಗೆ ನಾವು ಮತ್ತೆ ಹತ್ತು ನಿಮಿಷ ಬಿಟ್ಟು ಇದನ್ನು ಕಟ್ ಮಾಡ್ಬೋದು. ನೀವು ಈರುಳ್ಳಿನ ಎಷ್ಟು ಯೂಸ್ ಮಾಡ್ತೀರ ಅಷ್ಟು ಈರುಳ್ಳಿನ ಸಿಪ್ಪೆ ತಗೊಂಡು ಈ ರೀತಿ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಈ ರೀತಿ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ನಾನು ಈಗ ಈರುಳ್ಳಿನ ಒಂದು ಹತ್ತು ನಿಮಿಷ ಇಟ್ಕೋತೀನಿ. ಹತ್ತು ನಿಮಿಷ ಆಗಿದ ನಂತರ ನಾನೀಗ ಈರುಳ್ಳಿನ ತೆಗಿತಾ ಇದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಕಣ್ಣಲ್ಲಿ ನೀರು ಉರಿ ಯಾವುದೇ ಬರೋದಿಲ್ಲ. ಫ್ರಿಜ್ ಇರಲಿಲ್ಲ ಅಂದರೂ ಕೂಡ ನೀವು ಈ ರೀತಿ ಮೇಲಿನ ಸಿಪ್ಪೆ ತಕ್ಕೊಂಡು ಎರಡು ಭಾಗ ಮಾಡಿ ಒಂದು ಹತ್ತು ನಿಮಿಷ ನೀರಲ್ಲಿ ಹಾಕಿದ್ರೆ ಮತ್ತೆ ಹೊಳ್ಳಿ ಕಟ್ ಮಾಡಿದ್ರೆ ಅದು ಕೂಡ ಕಣ್ಣಲ್ಲಿ ಉರಿ ಅಥವಾ ನೀರು ಬರೋದು ಆಗಂಗಿಲ್ಲ ನೋಡಿರಿ. ನೀವು ಕೂಡ ಈ ಟಿಪ್ಸ್ನ ಬಳಸಿ ಮಾಡಿ ನೋಡಿ ಒಮ್ಮೆ ಈ ರೀತಿ. ಆರನೇ ಟಿಪ್ಸು, ಈ ಟಿಪ್ಸ್ ನೋಡಿ ಸಣ್ಣ ಮಕ್ಕಳಿರೋ ತಾಯಂದಿರಿಗಂತೂ ತುಂಬಾ ಯೂಸ್ ಆಗುತ್ತೆ. ನಾವು ಡೈಲಿ ಮನೆಯಲ್ಲಂತೂ ಹಸಿಮೆಣಸಿನ್ಕಾಯಿನ ಈಳಿಗೆ ಅಥವಾ ಚಾಕುದಿಂದ ಕಟ್ ಮಾಡೇ ಮಾಡ್ತೀವಿ. ಮಾಡೋದ್ರಿಂದ ಮಕ್ಕಳಿಗೆ ನಾವೇನಾದರೂ ಮಾಡೋಕ್ಕೆ ಹೋದರೆ ಅವರಿಗೆ ಮುಖ ಉರಿಯೋದಾಗಲಿ ಅವ್ರಿಗೆ ಕೂಡ ತ್ರಾಸಾಗುತ್ತೆ ನೋಡಿ. ನಾವು ಯಾವ ರೀತಿ ಕೈ ಉರಿಲಾರ್ದಂಗೆ ಯಾವ ರೀತಿ ಮಾಡೋದಂತ ಮನೆಯಲ್ಲಂತೂ ಸೀಸರ್ ಇದ್ದೇ ಇರುತ್ತೆ ಕಿಚನಲ್ಲಿ. ಈ ರೀತಿ ನಾವು ಸಣ್ಣ ಸಣ್ಣದಾಗಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿಕೊಂಡ್ರೆ ನಮ್ಮ ಕೈ ಕೂಡ ಖಾರ ಆಗಂಗಿಲ್ಲ ನೋಡಿರಿ. ಈ ಟಿಪ್ಸ್ನ ನೀವು ಕೂಡ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ, ಯಾವ ರೀತಿ ಇದೆ ಅಂಥೇಳಿ. ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಕೈ ಕೂಡ ಖಾರ ಆಗಂಗಿಲ್ಲ ನೋಡಿ. ನಾ ಎಲ್ಲ ಮೆಣಸಿನ್ಕಾಯಿನ ಕೂಡ ಈ ರೀತಿ ಸೀಸರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಮಾಡಿ. ಈ ಟಿಪ್ಸ್ ಯಾಗಂತ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ಏಳನೆಯ ಟಿಪ್ಸು, ಹಾಲಿನ ಪ್ಯಾಕೆಟ್ನ ತೊಳ್ಕೊಂಡು ಯಾವ ರೀತಿ ನಾವು ನೀರಿರದ ಹಾಗೆ ಆರಿಸೋದು ಹಾಗೆ, ಯಾಕಂದ್ರೆ ಇದು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಹಾನಿ ಮಾಡುತ್ತೆ. ಅಲ್ಲದೆ ಈ ರೀತಿ ನಾವು ಕಸದಲ್ಲಿ ಜ ಡೈರೆಕ್ಟ್ ಹಾಕಿಬಿಟ್ರೆ ಇದು ಪರಿಸರಕ್ಕೆ ಕೂಡ ಹಾನಿ. ಇದನ್ನು ನಾವು ಯಾವ ರೀತಿ ಮಾಡೋದಂತ ನೋಡಮ್ರಿ. ಈ ರೀತಿ ನೀರು ಹಾಕ್ಕೊಂಡು ತೊಳ್ಕೊಬೇಕ್ರಿ ಮೊದಲು ಹಾಲಿಂದೆಲ್ಲ. ನಾವು ಹಾಲೆಲ್ಲ ಬೊಗಣಿಗೆ ಹಾಕೋದು ಕೂಡಲೇ ಈ ರೀತಿ ನೀರು ಹಾಕ್ಕೊಂಡು ತೊಳ್ಕೊಬೇಕು. ಕ್ಲೀನಾಗಿ ತೊಳ್ಕೊಂಡ ನಂತರ ಇದನ್ನು ನಾವು ಯಾವ ರೀತಿ ನೀರನ್ನ ಜಾನಿಸ್ಬೋದಂತ ನೋಡಮ್ರಿ. ಈಗ ನೋಡಿ, ನಾವು ಈ ರೀತಿ ತೊಳ್ಕೊಂಡು ಕೂಡಲೇ ಕಿಚನ್ ಸ್ಟೈಲಿಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ ಏನಿಲ್ಲ. ಹಸಿ ಇರುವಾಗ ಈ ರೀತಿ ಮಾಡಿಟ್ರೆ ನೀರು ಕೂಡ ಜಾನುತ್ತೆ. ಅಂದರೆ ಫ್ರೆಂಡ್ಸ್, ಹಸಿ ಕಸ ಅಥವಾ ಪ್ಲಾಸ್ಟಿಕ್ನ ಬೇರೆ ಮಾಡಬೇಕಾಗಿದೆ. ಅದ್ರ ಸಲುವಾಗಿ ಈ ಟಿಪ್ಸ್ನ ಯೂಸ್ ಮಾಡಿ. ಪ್ಲಾಸ್ಟಿಕ್ನಲ್ಲಿರುವ ಎಲ್ಲ ನೀರು ಜಾನಿದೆ ಫ್ರೆಂಡ್ಸ್. ನಾನೀಗ ಇದನ್ನು ತಗೊಂಡು ಅಂದ್ರೆ ಒಂದೇ ಸೈಡ್ ಇಟ್ಕೋತೀನಿ ರೀ. ಯಾಕಂದ್ರೆ ಪ್ಲಾಸ್ಟಿಕ್ ಬೇರೆ ಹಾಕೋದು, ಹಸಿ ಕಸ ಬೇರೆ ಹಾಕೋದ್ರಿಂದ ಪ್ಲಾ ಹಸಿ ಕಸದಲ್ಲಿ ಪ್ಲಾಸ್ಟಿಕ್ ಮಿಕ್ಸ್ ಮಾಡೋದ್ರಿ ಈಗ ತೊಗೊಳಂಗಿಲ್ಲ ರೀ ಕಸ ಒಯ್ಯೋರು. ಇದನ್ನು ನಾವು ಬೇರೆ ಮಾಡಿ ಇಡಬೇಕಾಗತ್ತೆ ನೋಡಿರಿ. ಈ ರೀತಿ ನಾನು ದಿನಾಲೂ ಈ ರೀತಿ ನೀರು ಜಾನಿಸ್ಕೊಂಡು ಈ ರೀತಿ ಇಟ್ಟರೆ ಒಂದೇ ದಿನ ಕೊಡ್ಬೋದು. ಈ ಟಿಪ್ಸು ಖಂಡಿತವಾಗಿಯೂ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಈ ಟಿಪ್ಸ್ನ ಯೂಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.